ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೆರಿಕ ಅಂದರೆ ನಮ್ಮ ಎಷ್ಟೋ ಯುವಕರ ಪಾಲಿನ ಒಂದು ಕನಸು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಅಮೆರಿಕಾದಿಂದ ಬರ್ತಾ ಇರೋ ಸುದ್ದಿಗಳು ಭಾರತೀಯರಿಗೆ ಸ್ವಲ್ಪವೂ ಹಿತ ಅನ್ನಿಸ್ತಿಲ್ಲ. ಮೊನ್ನೆ ತಾನೇ ವೀಸಾ ಸಿಗೋದು ಕಷ್ಟ ಆಗ್ತಿದೆ ಅಂತ ಮಾತಾಡ್ತಿದ್ವಿ. ಈಗ ಗಾಯದ ಮೇಲೆ ಬರೆ ಎಳೆದಂತೆ ಅಮೆರಿಕ ಸರ್ಕಾರ ಮತ್ತೊಂದು ಹೊಡೆತ ನೀಡಿದೆ. ಹೌದು, ಭಾರತೀಯರಿಗೆ ಆಘಾತದ ಮೇಲೆ ಆಘಾತ ಬಂದು ಎರಗ್ತಿದೆ. ಅಮೆರಿಕ ಈಗ ತನ್ನ ವೀಸಾ ಶುಲ್ಕದಲ್ಲಿ ಭಾರಿ ಏರಿಕೆ ಮಾಡಿದೆ. ಸ್ನೇಹಿತರೆ, ಬರೀ ಹತ್ತು ಪರ್ಸೆಂಟ್ ಅಥವಾ ಇಪ್ಪತ್ತು ಪರ್ಸೆಂಟ್ ಅಲ್ಲ, ಕೆಲವು ಕ್ಯಾಟಗರಿಗಳಲ್ಲಿ ಬರೋಬ್ಬರಿ ಎರಡು ಸಾವಿರ ಪರ್ಸೆಂಟ್ ಶುಲ್ಕ ಏರಿಕೆ ಮಾಡಲಾಗಿದೆ. ಇದರಿಂದ ನಮ್ಮ ಟೆಕ್ಕಿಗಳ ಜೇಬಿಗೆ ಎಷ್ಟು ಕತ್ತರಿ ಬೀಳುತ್ತೆ, ಭಾರತದ I T ಕಂಪನಿಗಳ ಕಥೆ ಏನಾಗುತ್ತೆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೆಚ್ ಒನ್ ಬಿ ರಿಜಿಸ್ಟ್ರೇಷನ್ ಫೀಸ್ನಲ್ಲಿ ಬರೋಬ್ಬರಿ ಎರಡು ಸಾವಿರದ ಐವತ್ತು ಪರ್ಸೆಂಟ್ ಏರಿಕೆ. ಸ್ನೇಹಿತರೆ, ಮೊದಲನೇ ಮತ್ತು ಅತಿ ದೊಡ್ಡ ಆಘಾತ ಅಂದರೆ ಹೆಚ್ ಒನ್ ಬಿ ವೀಸಾ ನೋಂದಣಿ ಶುಲ್ಕದಲ್ಲಿ ಆಗಿರೋ ಏರಿಕೆ. ಮೊದಲೆಲ್ಲ ಹೆಚ್ ಒನ್ ಬಿ ವೀಸಾಗೆ ಅಪ್ಲೈ ಮಾಡೋಕೆ ಅಥವಾ ಲಾಟರಿಯಲ್ಲಿ ರಿಜಿಸ್ಟರ್ ಮಾಡೋಕೆ ಕೇವಲ ಹತ್ತು ಡಾಲರ್ ಶುಲ್ಕ ಇತ್ತು. ಆದರೆ ಈಗ ಟ್ರಂಪ್ ಸರ್ಕಾರ ಇದನ್ನ ಬರೋಬ್ಬರಿ ಇನ್ನೂರ ಹದಿನೈದು ಡಾಲರ್ಗೆ ಏರಿಕೆ ಮಾಡಿದೆ. ಅಂದ್ರೆ ಸುಮಾರು ಒಂಬೈನೂರು ರೂಪಾಯಿದ ಶುಲ್ಕ ಈಗ ಏಕಾಏಕಿ ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಜಂಪ್ ಆಗಿದೆ. ಇದು ಬರೋಬ್ಬರಿ ಎರಡು ಸಾವಿರದ ಐವತ್ತು ಪರ್ಸೆಂಟ್ ಏರಿಕೆ. ಊಹಿಸ್ಕೊಳ್ಳಿ, ಪ್ರತಿ ವರ್ಷ ಲಕ್ಷಾಂತರ ಜನ ಅಪ್ಲೈ ಮಾಡ್ತಾರೆ. ಅವರೆಲ್ರಿಗೂ ಇದು ದೊಡ್ಡ ಹೊರೆಯಾಗೋದ್ರಲ್ಲಿ ಡೌಟೇ ಇಲ್ಲ. ಕೇವಲ ರಿಜಿಸ್ಟ್ರೇಷನ್ ಅಷ್ಟೇ ಅಲ್ಲ, ಎಚ್ ಒನ್ ಬಿ ವೀಸಾ ಅರ್ಜಿ ಶುಲ್ಕವನ್ನು ನಾನ್ನೂರ ಅರವತ್ತು ಡಾಲರ್ನಿಂದ ಏಳ್ನೂರ ಎಂಬತ್ತು ಡಾಲರ್ಗೆ ಏರಿಸಲಾಗಿದೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ರಂಪ್ ಸರ್ಕಾರ ಹೆಚ್ ಒನ್ ಬಿ ವೀಸಾಗೆ ಒಂದು ಲಕ್ಷ ಡಾಲರ್ ಶುಲ್ಕ ನಿಗದಿ ಮಾಡಿದೆ. ಹೀಗೆ ಎಲ್ಲ ಕಡೆಯೂ ಒಂದೇ ಸಮನೆ ಶುಲ್ಕ ಹೆಚ್ಚಿಸಲಾಗಿದೆ. ಸ್ನೇಹಿತರೆ, ಬರೀ ಹೆಚ್ ಒನ್ ಬಿ ಅಷ್ಟೇ ಅಲ್ಲ, ಕಂಪನಿಯಿಂದ ಕಂಪನಿಗೆ ವರ್ಗಾವಣೆ ಆಗುವ ಅಂದ್ರೆ ಎಲ್ ಒನ್ ವೀಸಾದ ಮೇಲೂ ದೊಡ್ಡ ಬರೆ ಎಳೆಯಲಾಗಿದೆ. ಎಲ್ ಒನ್ ವೀಸಾ ಶುಲ್ಕ ಮೊದಲು ನಾನ್ನೂರ ಅರವತ್ತು ಡಾಲರ್ ಇತ್ತು. ಈಗ ಅದು ಸಾವಿರದ ಮುನ್ನೂರ ಎಂಬತ್ತೈದು ಡಾಲರ್ಗೆ ಏರಿಕೆಯಾಗಿದೆ. ಅಂದ್ರೆ ಇದು ಮೂರು ಪಟ್ಟು ಹೆಚ್ಚಳ. ಇನ್ನು ಅಮೆರಿಕಾದಲ್ಲಿ ಹಣ ಹೂಡಿಕೆ ಮಾಡಿ ಗ್ರೀನ್ ಕಾರ್ಡ್ ಪಡಿಬೇಕು ಅಂತ ಇರೋ ಶ್ರೀಮಂತರು ಅಂದ್ರೆ ಇ ಬಿ ಫೈವ್ ಇನ್ವೆಸ್ಟರ್ಗಳಿಗೂ ಕೂಡ ಶಾಕ್ ಕಾದಿದೆ. ಇವರ ವೀಸಾ ಶುಲ್ಕವನ್ನ ಮೂರು ಸಾವಿರದ ಆರುನೂರ ಎಪ್ಪತ್ತೈದು ಡಾಲರ್ನಿಂದ ಬರೋಬ್ಬರಿ ಹನ್ನೊಂದು ಸಾವಿರದ ನೂರ ಅರವತ್ತು ಡಾಲರ್ಗೆ ಏರಿಸಲಾಗಿದೆ. ಅಂದ್ರೆ ಸುಮ್ಮನೆ ಅಪ್ಲಿಕೇಶನ್ ಹಾಕೋಕೆ ಈಗ ಲಕ್ಷಗಟ್ಟಲೆ ಹಣ ಸುರಿಬೇಕು. ಅಪ್ಲಿಕೇಶನ್ ಹಾಕಿದ ತಕ್ಷಣ ವೀಸಾ ಸಿಗತ್ತೆ ಅಂತೇನಿಲ್ಲ.
ಈಗಂತೂ ವೀಸಾ ರಿಜೆಕ್ಟ್ಗಳೇ ಹೆಚ್ಚಾಗ್ತಾ ಇದೆ. ಹೀಗಿದ್ದು ದೇವರ ಮೇಲೆ ಭಾರ ಹಾಕಿ ಈ ಲಕ್ಷಾಂತರ ರೂಪಾಯಿ ಶುಲ್ಕ ಪಾವತಿಸಬೇಕಾದ ಪರಿಸ್ಥಿತಿ ಬಂದಿದೆ. ಭಾರತೀಯ I T ಕಂಪನಿಗಳಿಗೆ ಅಸೈಲಂ ಬರೆ. ಸ್ನೇಹಿತರೆ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಮತ್ತು ಆಘಾತಕಾರಿ ವಿಷಯ ಇದೆ. ಅಮೆರಿಕ ಸರ್ಕಾರ ಹೊಸದಾಗಿ ಅಸೈಲಂ ಪ್ರೋಗ್ರಾಂ ಫೀ ಅಂತ ಶುರು ಮಾಡಿದೆ. ಅಂದ್ರೆ ಅಮೆರಿಕಾದಲ್ಲಿ ಆಶ್ರಯ ಕೋರುವವರ ಪ್ರಕ್ರಿಯೆ ನಡೆಸೋದಿಕ್ಕೆ ಬೇಕಾದ ಹಣವನ್ನ ಕಂಪನಿಗಳಿಂದ ವಸೂಲಿ ಮಾಡಲು ನಿರ್ಧರಿಸಿದೆ. ಇದರ ಪ್ರಕಾರ ಇಪ್ಪತ್ತೈದಕ್ಕಿಂತ ಹೆಚ್ಚು ಉದ್ಯೋಗಿಗಳಿರುವ ಕಂಪನಿಗಳು ಪ್ರತಿ ವೀಸಾ ಅರ್ಜಿಗೆ ಹೆಚ್ಚುವರಿಯಾಗಿ ಆರುನೂರು ಡಾಲರ್ ಕಟ್ಟಬೇಕು. ಇನ್ಫೋಸಿಸ್, ವಿಪ್ರೋ, ಟಿ ಸಿ ಎಸ್ನಂಥ ಕಂಪನಿಗಳು ಸಾವಿರಾರು ಉದ್ಯೋಗಿಗಳನ್ನು ಕಳಿಸ್ತಿವೆ. ಹೀಗಿರುವಾಗ ಲೆಕ್ಕ ಹಾಕಿ ನೋಡಿ, ಅವರಿಗೆ ಎಷ್ಟು ಕೋಟಿ ಹೊರಬೀಳುತ್ತೆ ಅಂತ. ಹಾಗಾದ್ರೆ ಅಮೆರಿಕ ಹೀಗೆ ಮಾಡ್ತಾ ಇರೋದ್ಯಾಕೆ? ಇಷ್ಟೊಂದು ದೊಡ್ಡ ಮಟ್ಟದ ಶುಲ್ಕ ಏರಿಕೆಗೆ ಅಮೆರಿಕಾದ U S C I S ಅಂದ್ರೆ United States Citizenship and Immigration Services ಕೊಡ್ತಾ ಇರೋ ಕಾರಣ ಏನು ಗೊತ್ತಾ? ಅವರ ಪ್ರಕಾರ ಎರಡು ಸಾವಿರದ ಹದಿನಾರರ ನಂತರ ಅವರು ಶುಲ್ಕ ಹೆಚ್ಚಿಸಿರಲಿಲ್ಲ. ಈಗ ಆಡಳಿತಾತ್ಮಕ ವೆಚ್ಚ ಹೆಚ್ಚಾಗಿದೆ ಮತ್ತು ವೀಸಾ ಪ್ರಕ್ರಿಯೆಯನ್ನು ವೇಗಗೊಳಿಸಲು ಮತ್ತು ಬ್ಯಾಕ್ಲಾಗ್ ತೀರಿಸಲು ಹೆಚ್ಚು ಹಣದ ಅವಶ್ಯಕತೆ ಇದೆ ಅಂತ ವಾದಿಸಿದೆ. ಆದರೆ ತಜ್ಞರ ಪ್ರಕಾರ ಅಮೆರಿಕ ಚುನಾವಣೆ ಇನ್ನೇನು ಎರಡು ವರ್ಷಗಳಲ್ಲಿ ನಡೆಯಲಿದ್ದು, ಎಲೆಕ್ಷನ್ ಹತ್ತಿರ ಬರ್ತಾ ಇರೋದ್ರಿಂದ ಮತ್ತು ವಲಸಿಗರನ್ನ ಕಂಟ್ರೋಲ್ ಮಾಡೋ ಉದ್ದೇಶದಿಂದ ಈ ರೀತಿ ಪರೋಕ್ಷವಾಗಿ ತಡೆಗೋಡೆ ಕಟ್ಟಲಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಅಮೆರಿಕಾದ ಕನಸು ಈಗ ಮೊದಲಿನಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಉಳಿದಿಲ್ಲ. ಈ ಶುಲ್ಕ ಏರಿಕೆಯಿಂದ ಸಣ್ಣ ಪುಟ್ಟ ಸ್ಟಾರ್ಟ್ಅಪ್ಗಳು ಭಾರತೀಯರನ್ನ ಕರೆಸ್ಕೊಳ್ಳೋಕೆ ಹತ್ತು ಬಾರಿ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ದೊಡ್ಡ ಕಂಪನಿಗಳ ಲಾಭದ ಮೇಲೂ ಇದು ಪರಿಣಾಮ ಬೀರಲಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕ ಇಷ್ಟೊಂದು ದುಬಾರಿ ಆಗ್ತಿರುವಾಗ ಕೆನಡಾ, ಜರ್ಮನಿ ಅಥವಾ ಆಸ್ಟ್ರೇಲಿಯಾದಂಥ ದೇಶಗಳಿಗೆ ಹೋಗೋದು ಬೆಟರಾ, ಅಥವಾ ಎಲ್ಲ ಸರ್ಕಸ್ ಬಿಟ್ಟು ನಮ್ಮ ಬೆಂಗಳೂರೇ ಅಥವಾ ನಮ್ಮ ದೇಶದಲ್ಲೇ ಕೆಲಸ ಮಾಡೋದು ಸೇಫಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಅಮೆರಿಕ ಕನಸು ಕಾಣ್ತಾ ಇರೋ ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.